ರಾಜಕೀಯ ಜೀವನದಲ್ಲಿ ಸಂಘ ಸಂಸ್ಥೆಗಳ ಮೇಲೆ ಅಪಾರ ನಂಬಿಕೆ ಇಟ್ಟುಕೊಂಡಂತಹ ಸಚಿವರಾದ ಬೋಸರಾಜ್ ಪಂಚ ಗ್ಯಾರಂಟಿ ಅಧ್ಯಕ್ಷ ಬ್ರಿಜೇಶ್ ಗೌಡ ಹೇಳಿಕೆ. ರಾಯಚೂರು ಜಿಲ್ಲೆ ಸಿರವಾರ ಪಟ್ಟಣದ ಆಗಸ್ಟ್ ಇಪ್ಪತ್ತಾರರಂದು ಸಿರವಾರ ಪಟ್ಟಣಕ್ಕೆ ಆಗಮಿಸಿದ ಸಚಿವರು ದೇವದುರ್ಗ ಕ್ರಾಸ್ನಿಂದ ನೂರಾನಿ ಶಾದಿ ಮಹಲ್ವರೆಗೆ ರಸ್ತೆ ಕಾಮಗಾರಿ ವೀಕ್ಷಣೆ ಮಾಡಿದ ಸಂದರ್ಭದಲ್ಲಿ ಗುತ್ತಿಗೆದಾರನಿಗೆ ಹಾಗೂ ಇಂಜಿನಿಯರ್ ಜೊತೆ ದೂರ ಸಂಪರ್ಕದಲ್ಲಿ ಮಾತನಾಡಿ, ಬಹಳ ದಿನಗಳಾಗಿವೆ, ಇನ್ನು ಕೆಲಸ ಚಾಲು ಮಾಡೇ ಇಲ್ಲ, ಏನ್ ಮಾಡ್ತಾ ಇದ್ದೀರಾ ತಾವು ಎಂದು ಜರಿದ ಸಚಿವರು. ಅದೇ ಸಮಯದಲ್ಲಿ ಕೆಆರ್ಎಸ್ ಪಕ್ಷದ ವತಿಯಿಂದ ಮನವಿ ಪತ್ರ ಹಾಗೂ ಕಾಮಗಾರಿಯು ನಿಗದಿಯಾದಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಆರೋಪಕ್ಕೆ ಸರ್ಕಾರ ನಮ್ಮದು, ಕಾಮಗಾರಿ ಹೇಗೆ ಮಾಡಿಸಬೇಕು ಎಂದು ಹೇಳಿದರು. ಇಷ್ಟೇ ಆದರೆ ಇದನ್ನೇ ಸಂಘ ಸಂಸ್ಥೆಯವರಿಗೆ ಹೇಳಿದ್ದಾರೆ ಎಂಬ ಸುಳ್ಳು ಹೇಳಿಕೆಗಳನ್ನು ನೀಡಬಾರದೆಂದು ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಪಂಚ ಗ್ಯಾರಂಟಿಗಳ ಅಧ್ಯಕ್ಷ ಬ್ರಿಜೇಶ್ ಗೌಡ ಹೇಳಿಕೆ.
ಕೊಟ್ಟಿದ್ದಾರೆ ಅಭಿವೃದ್ಧಿ ಕೆಲಸಕ್ಕೆ. ಯಾಕೆ ತಡ ಆಗ್ತಿದೆ ಎಂಬ ವಿಷಯಕ್ಕೆ ಅವರು ರಸ್ತೆಯ ಇಂಜಿನಿಯರ್ಗಳನ್ನ ಮತ್ತು ಕಾಂಟ್ರಾಕ್ಟರ್ಗಳನ್ನ ಕರೆಸಿ ಆ ರಸ್ತೆ ಬಗ್ಗೆ ಮಾಹಿತಿ ತಗೊಳ್ಳೋಕ್ಕೆ ಅವ್ರು ಬಂದಿದ್ದರು. ಆ ಸಂದರ್ಭದಲ್ಲಿ ಅವರು ತಡ ಯಾಕೆ ಆಗಿದೆ ಅಂತ ಕೇಳಕ್ಕೆ ಅವರು ಅಧಿಕಾರ ಇದೆ, ಅವರು ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡುವಾಗ ಕೆಲ ರೈತ ಸಂಘ ಮುಖಂಡರು ಬಂದು ಅದಕ್ಕೆ ನಮಗೆ ಕಳಪೆ ಕಾಮಗಾರಿ ಆಗ್ತದೆ ಅಂತಂದು ದೂರು ಕೊಟ್ಟರು. ಆ ದೂರು ಕೊಟ್ಟ ಸಂದರ್ಭದಲ್ಲಿ ಸಚಿವರು ಅವರಿಗೆ ಒಂದು ಮಾಹಿತಿಯನ್ನು ಕೊಟ್ಟರು, ನೀವು ಈಗ ಕೇಳಕ್ಕೆ ಬರಕತ್ತೀರಿ, ಹಿಂದಿನ ಸರ್ಕಾರ ಇದ್ದಾಗ ಹಿಂದ ಈ ರಸ್ತೆ ಭೂ ಧೂಳಕ್ಕೆ ಪೂರ ಇದಾದಾಗ ನೀವು ಅವಾಗ ಯಾಕೆ ಕೇಳಲಿಲ್ಲ? ನಾನು ದುಡ್ಡು ಕೊಟ್ಟು ತಗೊಂಬಂದಿನಿ, ನಾನು ಇದಕ್ಕೆ ಇಂಟ್ರೆಸ್ಟ್ ಕೊಟ್ಟು ನಾನು ದುಡ್ಡು ತೊಗೊಂಬಂದಿನಿ ಅಂತ ಹಿಂಗೆ ಕೈ ತೋರಿಸಿದ್ದು ಅವ್ರು ನಾವು ದುಡ್ಡು ತೊಗೊಂಬಂದಿವಿ ಅಂತ ತೋರಿಸ್ಯಾರ. ಅದನ್ನು ಅವರು ವಿಡಿಯೋದಲ್ಲಿ ಬೇರೆ ಒಂದು ರೀತಿಯಿಂದ ತೋರಿಸಿ ಅವರಿಗೆ ಒಂದು ಅವಮಾನ ಮಾಡ್ತಕ್ಕಂಥ ಕೆಲಸ ಅವರು ಮಾಡ್ತಾ ಇದ್ದಾರೆ ಸಂಘದವರು. ಆ ಕೆಲಸ ಮಾಡೋದಿತ್ತಂದರೆ ನಮ್ಮ ಸಚಿವರಾಗಲಿ ನಮ್ಮ ಶಾಸಕರಾಗಲಿ ಸಿರವಾರಕ್ಕೆ ಎಷ್ಟು ಅನುದಾನ ತಂದು ಕೊಟ್ಟಿದ್ದಾರೆ ಎಂಬುದು ನಿಮಗೆಲ್ಲ ಗಮನಕ್ಕಿದೆ. ಹಿಂದೆ ಐದು ವರ್ಷ ಇದು ಸರ್ಕಾರ ಇದ್ದಾಗ ನಮ್ಮ ನಗರಕ್ಕೆ ಸುಮಾರು ಒಂದು ಹತ್ತು ಕೋಟಿ ರೂಪಾಯಿ ಕೆಲಸಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಕ್ರೀಡಾಂಗಣಕ್ಕೆ ಮತ್ತು ಸ ಯಾವುದು ಸ ಪ್ರಜಾಸೌಧ ಮತ್ತು ಮುಖ್ಯ ರಸ್ತೆಗೆ ಮತ್ತೆ ಅದು ಏಳು ಕೋಟಿ ಇಟ್ಟಿದ್ದಾರೆ. ಮತ್ತು ಅದು ದೇವರ ರಸ್ತೆಗೆ ಅದಕ್ಕೂ ನಾವು ಮೂರು ಕೋಟಿ ರೂಪಾಯಿ ಅದನ್ನು ತಗೊಂಬಂದ್ವಿ ಅನುದಾನ. ಎಲ್ಲ ಅಭಿವೃದ್ಧಿ ಕೆಲಸಕ್ಕೆ ಅವರು ಯಾರನ್ನ ನಮ್ಮನ್ನ ಇವ್ರನ್ನ ಕೇಳಿ ಮಾಡಲ್ಲ. ಅವರು ತಮಗೆ ಸಿರವಾರ ಬಗ್ಗೆ ಕಾಳಜಿ ಇದ್ದದಕ್ಕೆ ಅವರು ತಾವಾಗೆ ಅನುದಾನನ ಹಾಕ್ಸ್ಕೊಂಬಂದು ಈ ಎಲ್ಲ ಕೆಲಸಗಳು ನಡೆಕತ್ತಾವ, ಶಾಸಕರಾಗಲಿ ಸಚಿವರಾಗಲಿ. ನಾವು ಏನಾರು ಮುಖಂಡರು ಹೇಳಿದ್ರೆ ಈ ರಸ್ತೆ ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು. ಮೊನ್ನೆ ಮರ ಮರಾಠಕ್ಕೆ ಹೋಗ್ಬೇಕಾದ್ರೆ ಒಂದು ಬಸ್ ಸೌಕರ್ಯ ಇಲ್ಲ.
ಅದು ಆ ಬಸ್ಸಿಗೆ ಒಂದು ಹೋಗ್ಬೇಕಂದ್ರೆ ಒಂದು ಬಸ್ ಬಂದು ಒಂದು ಟ್ರ್ಯಾಕ್ಟರ್ ಬಂದು ನಿಂತರೆ ಅದು ಎಷ್ಟೋ ಹುಡುಗರು ತೊಂದರೆ ಆಗಿದ್ವು. ಅದನ್ನು ನಾವು ಅದನ್ನು ಸರ್ ಹಿಂಗೆ ಹಿಂಗೆ ಮರಾಠಕ್ಕೊಂದು ರಸ್ತೆ ಬೇಕಂದ್ರೆ ಇಮಿಡಿಯೇಟಾಗಿ ರಸ್ತೆ ಹಿಡಿಸಿದ್ರು. ಅವೆಲ್ಲ ಯಾರು ಮಾಡ ಇವ್ರು ಇವ್ರು ಸಂಘದವ್ರು ಬಂದು ಕೇಳಿದ್ರ? ರೈತ ಸಂಘದವ್ರು ಇದ್ರ ಅವಾಗೆಲ್ಲ? ಇವೆಲ್ಲ ನೀವು ಇದಕ್ಕೆ ನಾವು ಅವರೇನು ದೂರನ್ನು ಕೊಟ್ಟಿದ್ದಾರೆ, ನಾವು ಇದನ್ನು ಖಂಡಿಸ್ತೀವಿ. ಆ ದೂರು ಮತ್ತು ನಾವು ಏನಾದರೂ ಅವರು ಹಿಂಗೆ ಮುಂದುವರಿಸಿದರೆ ನಾವು ಅದಕ್ಕೆ ಉಗ್ರ ಹೋರಾಟಕ್ಕೆ ನಾವು ಸಜ್ಜಿದ್ದೀವಿ. ಸಚಿವರ ಬಗ್ಗೆ ಅಗೌರವವಾಗಿ ಹೇಳಿಕೆ ಕೊಟ್ಟದ್ದು ಅವರು ಹಿಂದೆ ಅದನ್ನು ಕ್ಷಮೆ ಕೇಳ್ಬೇಕಂತ ನಾವು ಪತ್ರಿಕೆ ಮುಖಾಂತರ ನಾವು ಕೇಳ್ಕೊತೀವಿ.
ಅವತ್ತು ಇವ್ರು ಯಾರೋ ಬಂದು ಕ್ವಶನ್ ಕೇಳಿದ್ರಲ್ಲ, ಅವ್ರು ಯಾವುದೋ ಒಂದು ಬಂದು ಅಷ್ಟರೊಳಗೆ ನಾವು ನಾವೆಲ್ಲರೂ ಊರಿನ ಮುಖಂಡರು ಆಮೇಲೆ ಎಲ್ಲ ಜೊತೆಗೆ ಮಾತುಕತೆ ಹೇಳ್ಕೊಂಡು ಈ ಇದ್ರ ಬಗ್ಗೆ ಮಾಹಿತಿ ತೊಗೊಂಡಿದ್ವಿ. ಕಾಂಟ್ರಾಕ್ಟರ್ ಬಗ್ಗೆ ತೊಗೊಂಡು ಬಂದ ತಕ್ಷಣ ಸಾಹೇಬರು ತರಾಟೆ ತೊಗೊಂಡದ್ದು ಕಾಂಟ್ರಾಕ್ಟ್ ತೊಗೊಂಡಾರ. ಇವ್ರು ಯಾರನ್ನ ಬೇರೆಯವ್ರನ್ನ ಯಾರು ತೊಗೊಂಡಿಲ್ಲ. ಫಸ್ಟ್ ತೊಗೊಂಡದ್ದು ಅವ್ರಿಗೆ ಮೂರು ತಿಂಗಳಾಯಿತು, ಈ ಕೆಲಸ ಮಾಡಿಲ್ಲ. ಅದ್ರ ಬಗ್ಗೆ ಅವರು ಸ್ವಲ್ಪ ಕೋಪ ಕೋಪ ಬಂತು ಮಾತಾಡ್ಯಾರ. ಅವರು ಮಾತಾಡಿದ್ದು ಇವರು ರೈತ ಸಂಘದವ್ರಿಗೆ ಮಾತಾಡಿದ್ದು, ಬೇರೆಯವ್ರ ಸಂಘದವ್ರಿಗೆ ಮಾತಾಡಿದ್ದು ಮಾತಾಡಿದ್ದಲ್ಲ ಅದು. ಅವ್ರ ಊರಿನ ಬಗ್ಗೆ ಕಾಳಜಿ ಆದ ಇದನ್ನ ಯಾಕೆ ಮಾಡಿಲ್ಲ ಅಂತೇಳಿ ಅವ್ರಿಗೊಂದು ಸ್ವಲ್ಪ ರೇ ಕೋಪ ಬಂದಾಗ ಅವ್ರಿಗೆ ಮಾತಾಡ್ತಾ ಇರುವಾಗ ನಡಬರ್ಕೆ ಇವ್ರು ಮಧ್ಯದಲ್ಲಿ ಬಂದಾಗ ಇವ್ರು ಯಾರು ಅಂತ ಒಂದು ವಿಚಾರ ಕನ್ಸಿಡರ್ ಆಗಿಲ್ಲ. ಆ ವಿಚಾರಕ್ಕೆ ಅವ್ರು ಮಾತಾಡಿದಾಗ ಆಮೇಲೆ ಇದೇನೋ ಒಂದು ಕೈ ಈ ಥರ ಮಾತಾಡಿದಾಗ ಅದನ್ನು ಇವರು ಅವಶ್ಯ ಇನ್ನೊಂದು ವಿಚಾರಗಳು ಮಾತಾಡ್ತಾರಲ್ಲ, ಅದು ಪದ್ಧತಿ ಅಲ್ಲ. ಆ ಮುತ್ಸದ್ದಿ ರಾಜಕಾರಣಿಗಳು ಅವರು ಅವರು ಈ ಸಿಲ್ವರ್ ಕಿರಿದಂಥ ಕಾಳಜಿ ಆಯಿತು. ಆಮೇಲೆ ರೈತರ ಪರ ಭಾಳ ಕಾಳಜಿಗಳು ಅವರು. ಆಮೇಲೆ ವಿಧಾನಸೌಧದಾಗಲಿ ಎಲ್ಲೇ ಆಗಲಿ ಅವರು ಅವರು ಅವ್ರು ಕೆಲವೊಂದು ಇನ್ಸ್ಟ್ರಕ್ಷನ್ ತೊಗೊಂಡು ಕೇಸ್ ಕೆಲವೊಂದು ವಿಚಾರ ಮಾಡ್ತಾರೆ. ಆ ಥರ ಎಲ್ಲ ಉಳ್ಳವರ ಉಳ್ಳಂಥ ಸಚಿವರು ಅವ್ರ ಬಗ್ಗೆ ಈ ಥರ ಅವಹೇಳನಕಾರಿ ಮಾತಾಡೋದಾಯಿತು, ಈ ಥರ ಮಾತಾಡೋದು ಚೆನ್ನಾಗಿಲ್ಲ, ಅವ್ರಿಗೂ ಶೋಭೆ ತರತಕ್ಕದಲ್ಲ. ಇದು ನಾವು ಊರಿನ ವಿಚಾರದಾಗ ನಾವೆಲ್ಲರಿಗೂ ವಿಚಾರ ಕೇಳೋದು, ಸಚಿವರ ಬಗ್ಗೆ ಅವಹೇಳನಕಾರಿಗಳು ಮಾತಾಡೋದು ಪದ್ಧತಿ ಅಲ್ಲಪ್ಪ ಅಂತ ನಮ್ಮದೊಂದು ವಿಚಾರ ಬಂತು. ಆಮೇಲೆ ನಮ್ಮ ಸಿರವಾರದಾಗ ಈಗ ಕಾಮಗಾರಿಗಳು ತೊಗೊಂಡ ಕಾಮಗಾರಿಗಳು ಮಾಡಕತ್ತಾರ ಅವರು. ನಾವು ಯಾರೂ ಕೇಳ್ಕೊಂಡು ಮಾಡಿಲ್ಲ ಅವರು. ಈ ಊರಿನ ಬಗ್ಗೆ ಕಾಳಜಿ ಇದಕ್ಕೋಸ್ಕರ ಮಾಡ್ಯಾರ. ಆಮೇಲೆ ಫಸ್ಟ್ ಆಫ್ ಆಲ್ ಇದು ಇದು ವಿಚಾರ ಏನಂದರೆ ನಿಮ್ಗೆ ತಿಳಿಸ್ಪಡಿಸಿದೆ ಅಂದರೆ ನಾವು ಅವ್ರು ಬಂದು ಫಸ್ಟ್ ರೇಸ್ ಆಗಿದ್ದು, ನೀವು ಅದನ್ನು ವೀಡಿಯೋ ನೋಡ್ಬೋದು ನೀವು.
ಅಧಿಕಾರಿ
ಕಾಂಟ್ರಾಕ್ಟ್ರಿಗೆ ಅವರು ಮಾತಾಡಿದ್ದು, ನೀನು ಮೂರು ತಿಂಗಳಾಯಿತು, ನೀನು ಯಾಕೆ ಮಾಡ್ಕೊಂಡಿಲ್ಲ, ಒಂದು ಕೆಲಸ ಮಾಡಿಲ್ಲ, ಏನು ಮಾಡಿಲ್ಲ, ಅದ್ರ ಬಗ್ಗೆ ಸಾರ್ವಜನಿಕರಿಗೆ ಭಾಳ ತೊಂದರೆ ಆಕತ್ತದ, ಸಾರ್ವಜನಿಕರು ನಮ್ಮನ್ನು ಕ್ವಶನ್ ಮಾಡಕತ್ತಾರ ಅಂತೇಳಿ ತೊಗೊಂಡದ್ದು ಅದು ನಿಮ್ಮ ನಿಮ್ಮಲ್ಲಿ ವೀಡಿಯೋಸನ್ನು ಅದು ಆ ಅವಳನ್ನು ಬೇರೆಯವರಿಗೆ ಅದನ್ನ ಮಾತಾಡಿಲ್ಲ, ಅದನ್ನ ನೀವು ತಾವು ಅದನ್ನು ನೋಡ್ಕೋಬೋದು. ಆ ಥರ ಅವರು ವಿಚಾರ ಮಾಡಿದ್ದು ಭಾಳ ತಾವ ಯೋಗ್ಯ ಯೋಗ್ಯವಂತದಲ್ಲ ಅದು.
ಅವ್ರೇನು ಎಸ್ಟಿಮೇಟ್ ಮಾಡಿ ಕಳ್ಸ್ಯಾರ, ಅದ್ರ ಪ್ರಕಾರ ಇಲ್ಲಿ ಕೆಲಸ ನಡಕತ್ತೈತಿ.
ಆದರೆ ಈಗ ಮತ್ತೆ ಎಕ್ಸ್ಪೆರಿಮೆಂಟ್ ಚೇಂಜ್ ಆಗಿದೆ ಅಂತೇಳಿ ಮಾಹಿತಿ.
ರಾಯಚೂರು ತೆಗ್ಗು ಬಿದ್ದು ಓಡಾಡಕ್ಕೆ ಬರ್ಲಾರ್ದಂಗಾಗಿ ಎಲ್ಲ ಗಬ್ಬೆದ್ದಿತ್ತು. ಅದರ ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಬಂದಾಗ ಅದು ಏನಂದರೆ ಸಾಹೇಬ್ರು ಎಸ್ಟಿಮೇಟ್ ಪ್ರಕಾರ ಏನದ ಅದು ಮಾಡ್ರಿ. ಆಮೇಲೆ ಕಾಂಟ್ರಾಕ್ಟರ್ಗಳಿಗೆ ತರಾಟೆ ತಗೊಂಡ್ರ, ಇವ್ರು ಯಾವುದೇ ಸಂಘಟನೆಗಳಿಗೆ ತಗೊಂಡಿಲ್ಲ, ಆಫೀಸರ್ಸಿಗೆ ಬೈದಾರ.
ನೇರವಾಗಿ
ಎರಡು ತಿಂಗಳಾಯ್ತು ಪೂಜೆ ಮಾಡಿ, ಎರಡು ತಿಂಗಳ ತನಕ ನೀವು ಕಾಮಗಾರಿ ಎದಕ್ಕೆ ಸ್ಟಾರ್ಟ್ ಮಾಡಿಲ್ಲ?
ಕ್ಯಾನ್ಸಲ್ ಮಾಡಿಸ್ತೀನಿ ಕಾಮಗಾರಿ.
ಆಮೇಲೆ ಕಳಪೆ ಕಾಮಗಾರಿ ಅಂತ ಹೇಳ್ತಾರೆ, ಕೆಲಸನೇ ಸ್ಟಾರ್ಟ್ ಆಗಿಲ್ಲ, ಕಳಪೆ ಕಾಮಗಾರಿ ಇಲ್ಲ ಅಂತ. ಒಂದು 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 ಟ್ರಿಪ್ ಸಿಮೆಂಟ್ ಹಾಕಿರಿ ನೋಡ್ರಿ ಇಲ್ಲಿ. ಆದ್ರು
ಮುಂದೆ ಮುಂದೆ ನಿಂತ್ಕೊಂಡು ಸ್ವಂತ ಖರ್ಚಿನಲ್ಲೇ ಓಡಿಸಿದ್ವಿ ನಾವು.
ಯಾವುದೇ ರೀತಿಯಿಂದ ತೊಂದರೆ ಆಗಬಾರ್ದು. ಯಾಕಂದ್ರೆ ಆ ದಾರಿ ಓಡಾಡ್ತಕ್ಕಂಥ ಸಾರ್ವಜನಿಕರು ನಾವು, ನಮ್ಮಲ್ಲಿ ಅಲ್ಲಿ ಅಲ್ಲಿರ್ತಕ್ಕಂಥ ವ್ಯಾಪಾರ ನಮ್ಗೆ, ನಮ್ಮ ಅಲ್ಲಿ ಅಂಗಡಿ ಇರ್ತಕ್ಕಂಥವ್ರು ನಮ್ಮ. ಅದ್ರ ಸಂಬಂಧ ನಾವೇನು ಹೇಳಿದ್ವಿ, ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಂಡಾಗ ಅಲ್ಲಪ್ಪ ಅರವತ್ತಾರು ಫೀಟ್ ಆದ್ಮೇಲೆ ಈಗ ಉಳಿಕಿದ್ದು ಎದಕ್ಕೆ ನೀವು ಹದಿನಾರು ಫೀಟ್ ಅಂತಂದ್ರೆ ಅವಾಗ ಕ್ಲಾರಿಫಿಕೇಶನ್ ಕೊಟ್ರು, ಇಲ್ಲ ಇನ್ ಫ್ಯೂಚರ್ನಾಗ ಮುಂದೆ ನಮ್ಗೆ ಸರ್ವಿಸ್ ರೋಡ್ ಅವು ಬೇಕಾಗ್ತವ ಅಂತ ಹೇಳಿದ್ರು. ಮುಂದೆ ಸರ್ವಿಸ್ ರೋಡ್ ಬಂತು ಅಂದ್ರೆ ನಾವು ಬಿಟ್ಕೊಡ್ಬೇಕಾಗ್ತದೆ ಅನಿವಾರ್ಯ. ಗೌರ್ಮೆಂಟಿಗೆ ಯಾವುದು ವಿರುದ್ಧ ನಾವು ಅಲ್ಲಿ ವ್ಯಾಪಾರಸ್ಥರಾಗ್ಲಿ ಅಥವಾ ಬಿಲ್ಡಿಂಗ್ ಮಾಲೀಕರಾಗ್ಲಿ ಹೋಗಿ ಬರೋದಿಲ್ಲ. ಅದು ಮುಂದೆ ಹೆಂಗ್ ಅನುಕೂಲ ಆಗುತ್ತೆ ಆ ಪ್ರಕಾರ ಅವ್ರು ಮಾಡಿಕೊಡ್ತಾರೆ. ಅದನ್ನ ಇವರು ಐವತ್ತು ಫೀಟಿಗೆ ಆಗಿದೆ, ನಲ್ವತ್ತು ಫೀಟಿಗೆ ಯಾಕೆ ಮಾಡಿದ್ರು?
ಸುರೇಶ
ಯಾರ ಎಸ್ಟಿಮೇಷನ್ ಯಾರ ಕೈಯಾಗ ಇತ್ತು ಅಂದ್ರೆ ಬಹಿರಂಗವಾಗಿ ತಗೊಂಬರ್ರಿ. ಅದ್ರಾಗ ಏನಾಗಿತ್ತು ಅಂದ್ರೆ ನಾವು ಇನ್ನ ಅರವತ್ತು ಫೀಟ್ ರೋಡ್ ಕೊಡ್ತೇನೆ ನಾನು.
ಸುರೇಶ, ಆ ಆ ಕೆಲಸದ ಬಗ್ಗೆ ಸರಿಗಿಲ್ಲ ಅಂದರೆ ಕಂಪ್ಲೇಂಟ್.